ಮೊದಲಿಗೆ ಇಲ್ಲಿ ಬಂದಿರೋ ಎಲ್ಲ ಘಟಾನುಘಟಿಗಳಿಗೆ ಇಂಡಸ್ಟ್ರಿನೇ ಒಂದು ಹಂತಕ್ಕೆ ಬಹಳಷ್ಟು ಸಮಯದಲ್ಲಿ ಇಂಡಸ್ಟ್ರಿ ಪ್ಯಾಟ್ ಫೇಸಸ್ಗೆ ಹೋದಾಗ ಒಳ್ಳೆ ದಾರಿಗೆ ತಗೊಂಡು ಬರುತ್ತೆ ಹೇಗೆ ತಗೊಂಡು ಬರ್ತಾರೆ ಅದನ್ನು ಕೇವಲ ನಾಯಕ ನಟರು ಒಬ್ಬ ನಿರ್ಮಾಪಕರು ಒಬ್ಬ ಒಬ್ಬ ನಿರ್ದೇಶಕರು ಅಂತಲ್ಲ ಒಂದು ಟೀಮ್ ಮೂಲಕ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಅಂತ ಪ್ರತಿ ಐದು ವರ್ಷ ಹತ್ತು ವರ್ಷಕ್ಕೆ ಇತಿಹಾಸನೇ ಸೃಷ್ಟಿಯಾಗುವಂಥ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರುತ್ತೆ ಆದಷ್ಟು ನಾವು ನೋಡಿದೀವಿ ಕಂಡಿದೀವಿ ಅಂದ್ರೆ ಇಲ್ಲಿರೋ ನಮ್ಮ ನಾಗಾಭರಣ ಅಂಕಲ್ ಆಗಿರ್ಬೋದು ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು ಹಂಸಲೇಖ ಅಂಕಲ್ ಅಂತ ಹಂಸಲೇಖ ಅಂಕಲ್ ಇಲ್ಲದೆ ಯಾವ ಸಿನಿಮಾಗಳು ನಡೀತಾನೆ ಇರಲಿಲ್ಲ ಅವ್ರ ಇಲ್ಲದೆ ಅವ್ರ ಮ್ಯೂಸಿಕ್ ಹೊಡ್ದವ್ರೆ ಆ ಸಿನಿಮಾಗಳನ್ನ ನಾವು ನೋಡ್ತಾನೂ ಇರ್ಲಿಲ್ಲ ಸಾಂಗ್ಗಳನ್ನ ಕೇಳ್ತಾನು ಇರಲಿಲ್ಲ ಆ ಯುಗಗಳನ್ನ ನಾವು ನೋಡಿದೀವಿ ಆ ದಿನಗಳನ್ನ ನಾವು ನೋಡಿದೀವಿ ಅಲ್ಲಿಂದ ನೋಡ್ಕೊಂಡು ಬಂದಿದೀವಿ ಸೊ ಆ ಈ ವಿಷಯಗಳಿಗೆ ಬರೋಕ್ಕಿಂತ ಮುಂಚೆ ಚಂದನ ವನದ ಚಿಲುಮೆಗಳು ಲ್ಯಾಂಡ್ಮಾರ್ಕ್ಸ್ ಆಫ್ ಸ್ಯಾಂಡಲ್ವುಡ್ ನೈಂಟಿ ಇಯರ್ಸ್ ಫಿಕ್ಸ್ ಗುಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತೊಂಬತ್ತು ವರ್ಷ ಆಗಿರೋದು ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂಥ ಶರಣು ಉಲ್ಲೂರ್ ಅವರಾಗಿರ್ಬೋದು ಅಥವಾ ಶ್ಯಾಮ್ ಪ್ರಸಾದ್ ಅವರಾಗಿರ್ಬೋದು ಅಥವಾ ನಮ್ಮ ವಿಜಯ್ ಜಿ ಆಗಿರ್ಬೋದು ಒಂದು ಟೀಮಲ್ಲಿ ಸೇರಿಕೊಂಡು ಪ್ರೆಸ್ ಮಾಧ್ಯಮದವರು ನೀವು ಒಂದು ಇನಿಷಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ಬುಕ್ನ ಬರೀಬೇಕು ಅಂದ್ಕೊಂಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ ದಟ್ ಇಸ್ ನನಗೆ ತುಂಬ ಒಳ್ಳೆಯ ಮನಸ್ಬೇಕು ಬೇಕು ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಹಾಗೂ ಮರ್ಯಾದೆ ಅನ್ನೋದು ಇರಬೇಕು ಅದು ನನಗೆ ತುಂಬ ಚೆನ್ನಾಗೆ ಈ ಮೂಲಕ ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಾವು ಕನ್ನಡ ಇಂಡಸ್ಟ್ರಿ ಸೆವೆಂಟಿ ಫೈವ್ ಇಯರ್ಸ್ ತುಂಬ ಚೆನ್ನಾಗಿ ಮಾಡಿದ್ವಿ ಈಗ ನೈಂಟಿ ಇಯರ್ಸು ಮಾಡಲಿ ವಿ ಆರ್ ಆಲ್ವೇಸ್ ದಯ ಟು ಸಪೋರ್ಟ್ ಇದಕ್ಕಿಂತ ಜಾಸ್ತಿ ನಾನೇನು ಕಮೆಂಟ್ ಮಾಡಕ್ಕೆ ಪ್ರೀತಿ ವಿಶ್ವಾಸ ಈ ವಿಚಾರದಲ್ಲಿ ಯಾವಾಗಲೂ ಇರುತ್ತೆ ಇದೆಲ್ಲ ಬಿಟ್ಟು ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕಂತ ಅನ್ಕೊಂಡೆ ಇತಿಹಾಸ ಅಂತ ತಗೊಂಡಾಗ ಇವತ್ತು ಹಲವಾರು ವಿಚಾರಗಳಲ್ಲಿ ನಾವು ಬಹಳ ಕಂಫರ್ಟಬಲ್ ಆಗಿ ಸಿನಿಮಾ ಇಂಡಸ್ಟ್ರಿನ ನೋಡ್ಕೊಂಡು ಬರ್ತಾ ಇದೀವಿ ಅಂದ್ರೆ ಕಂಫರ್ಟಬಲ್ ಅಂದ್ರೆ ನಮಗೆ ಅದಂತ ಎಫರ್ಟ್ಸು ಸ್ಟ್ರೆಸ್ ಇದೆ ಬಟ್ ಆವಾಗ ನಡೆದಂಥ ಸಿನಿಮಾಗಳು ಬಹಳ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದಂಥ ದಿನಗಳದು ನಮ್ಮ ದೊಡ್ಡ ಮಾಮನವರ ಕಾಲದಿಂದ ನೆಲ ಕಾಕೊಂಡು ಬಂದಾಗ ಹಲವಾರು ಸಿನಿಮಾ ಸೂಪರ್ ಸ್ಟಾರ್ಸ್ ಅಂಬಿಮಾಮ ಆಗಿರ್ಬೋದು ರವಿಮಮ್ಮ ಆಗಿರ್ಬೋದು ವಿಶುಮಮ್ಮ ಆಗಿರ್ಬೋದು ಅಂಕಲ್ ಆಗಿರ್ಬೋದು ಅನಂತ್ ಅಂಕಲ್ ಆಗಿರ್ಬೋದು ಹಲವಾರು ಜನ ಬಹಳಷ್ಟು ಶ್ರಮಪಟ್ಟು ಈ ಒಂದು ಇಂಡಸ್ಟ್ರಿನ ಈ ಈ ಸ್ಥಾನಕ್ಕೆ ತಗೊಂಡ್ಬಂದು ಕೊಟ್ಟಿದ್ದಾರೆ ಜೊತೆಗೆ ಆ ನಿರ್ದೇಶಕರಾಗಿ ನಾಗಭರಣ ಅಂಕಲ್ ಆಗಿರ್ಬೋದು ನಾಗದೇಹಳ್ಳಿ ಅಂಕಲ್ ಆಗಿರ್ಬೋದು ನಮಗೆ ಚಿನ್ನಾರಿ ಮುದ್ದ ನನಗೆ ಏನು ಎತ್ತ ಅಂತನು ಗೊತ್ತಿಲ್ಲ ನಾಗಭರಣ ಅಂಕಲ್ ಕ್ಯಾಮ್ರಾ ಮುಂದೆ ಕರ್ಸ್ಕೊಂಡು ನಿಲ್ಸ್ಕೊಂಡು ಬಾರ ನೀನು ಮಾಡೋ ಹ್ಯಾಕ್ಟ್ ಮಾಡೋ ಅಂದ್ಬಿಟ್ರು ನನಗೇನು ಗೊತ್ತಿಲ್ಲ ನಗುವಂದ ನಗುವೆ ಡಾನ್ಸ್ ಮಾಡುವ ಡಾನ್ಸ್ ಮಾಡುವೆ ತಿನ್ನ ಓಟಾಕ್ ತಿನ್ನುವೇ ನಾನು ಗೊತ್ತಿರ ಅಷ್ಟು ಮಟ್ಟಿಗೆ ನನ್ನ ಚಿನಾರಿ ಮುತ್ತ ನೋಡ್ಕೊಂಡ್ರು ಈ ನಾಗದಿ ಅಂಕಲ್ ನಾಗದಿಹಳ್ಳಿ ಅಂಕಲ್ ನ ಚೆನ್ನಾಗಿ ಓಡಿಕೊಂಡ್ಬಿಟ್ಟಿದ್ದೀನಿ ಕೊಟ್ರ ಶಿ ಕನ್ಸೋ ಟೈಮ್ ಅಲ್ಲಿ ಶೂಟಿಂಗ್ ಹೋಗ್ತಿದ್ನೋ ಎಲ್ಲೋ ಊಟ ಅಂತ ಕರೆಕ್ಟ್ ಆಗ್ಬೇಕು ಅಂತ ತುಂಬಾ ಚೆನ್ನಾಗಿ ರೇಖಿಸ್ಬಿಟ್ಟಿದೆ ನಿರ್ಮಾಪಕರು ನಂದಕುಮಾರ್ ಅಂಕಲ್ ಇದ್ದ ಇದ್ದಂತ ದಿನಗಳು ನಮ್ಮ ಅಣ್ಣಗ ಅವಕಾಶ ಸಿಕ್ತು ಚಿನ್ನಾರಿ ಮುತ್ತ ಅವನಿಗೆ ಸ್ಟೇಟ್ ಅವಾರ್ಡ್ ಬಂತು ಕೊಟ್ರೆ ನ್ಯಾಷನಲ್ ಅವಾರ್ಡ್ ಬಂತು ಇದುವರೆಗೂ ನಾನು ಟ್ರೈ ಮಾಡ್ತದೆ ನ್ಯಾಷನಲ್ ಯಾವಾಗ ಬರುತ್ತೆನೋ ಬರುತ್ತೆ ಗೊತ್ತಿಲ್ಲ ಸ್ಟೇಟ್ ಚೈಲ್ಡ್ ಆರ್ಟಿಸ್ಟ್ ತಗೋಬೇಕಂತ ಆಸೆ ಪಟ್ಟೆ ಅವಾಗ ನನಗೆ ಅವಕಾಶ ಕೊಡಲಿಲ್ಲ ನಾಕ್ ಹೇಳಿ ಅಂಕಲು ನಾಗ ಅಂಕಲು ನಾನು ಆಕ್ಟಿಂಗ್ ಮಾಡಲ್ಲ ಅಂತ ರಾಮಾಶಿ ಸೊ ಇದೆಲ್ಲ ಒಳ್ಳೆ ಒಳ್ಳೆ ದಿನಗಳು ಇವಲ್ಲ ಇರುವಂತ ದಿನಗಳು ಆ ದಿನಗಳನ್ನ ಇವತ್ತು ಎಲ್ಲೋ ಈ ನೈಂಟಿ ಇಯರ್ಸ್ ಬುಕ್ ಅಲ್ಲಿ ನಾವೆಲ್ಲ ನೆನಪಿಸ್ಕೋತೀವಿ ನಮ್ಮ ಹಳೆ ದಿನಗಳನ್ನ ನಾವು ನೋಡ್ತೀವಿ ಅಂದಾಗ ಬಹಳ ಖುಷಿ ಆಗಿದೆ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಶ್ಯಾಮ್ ಪ್ರಸಾದ್ ಶ್ಯಾಮ್ ಪ್ರಸಾದ್ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಶರಣುಲ್ಲೂರ್ ಅವ್ರದನ್ನು ಆಂಡ್ ಕೊಟ್ರೇಶಿ ಕನಸು ಜೊತೆಗೆ ಗಾನಯೋಗಿ ಪಂಚಾಕ್ಷರಿ ಗವಾಯ್ ನನಗೆ ಇನ್ನೂ ಜ್ಞಾಪಕ ಹಂಸಲೇಖ ಅಂಕಲ್ ಕೊಟ್ಟಂತ ಮ್ಯೂಸಿಕ್ ಅಂಕಲ್ ಇಲ್ಲೇ ನಿಮಗೆ ನಮಸ್ಕಾರ ಮಾಡ್ಬಿಡ್ತೀನಿ ಅಂಕಲ್ ನಿಜವಾಗ್ಲೂ ಎಂತ ಮ್ಯೂಸಿಕ್ ಅದು ಈ ಒಂದು ಇಂಡಸ್ಟ್ರಿಲಿ ನಾವೆಲ್ಲ ಬದುಕ್ತಾ ಇದ್ದೀವಿ ಎಲ್ಲೋ ನಮಗೂ ಒಂದು ಅವಕಾಶ ನಮಗೂ ಒಂದು ಜಾಗ ಇಲ್ಲಿ ನಾವು ನಾವು ನಮ್ಮಿಂದ ಇಂಡಸ್ಟ್ರಿ ಅನ್ನೋರಲ್ಲ ನಾವು ಇಂಡಸ್ಟ್ರಿಯಿಂದ ನಾವು ಇಂಡಸ್ಟ್ರಿಗೋಸ್ಕರ ನಾವು ಅಂತ ನಂಬಿರೋರು ನಾವು ಸೊ ಹಾಗಾಗಿ ಈ ವಿಚಾರದಲ್ಲಿ ಇನ್ನೇನು ಹೇಳೋಕ್ಕೂ ಗೊತ್ತಾಗ್ತಿಲ್ಲ ನನಗೆ ಇಲ್ಲಿ ಆಲ್ರೆಡಿ ನಾನು ಆಗಲೇ ಹೇಳಿದಂಗೆ ಟೆರರ್ಸ್ ಇದ್ದಾರೆ ಇಲ್ಲಿ ಆರ್ ದ ಲೆಜೆಂಡ್ಸ್ ಅಂತ ಹೇಳಿಕ್ ಇಷ್ಟಪಡ್ತೀನಿ ಆ್ಯಂಡ್ ಅಂಕಲ್ ಅಂಕಲ್ಗೆ ನನ್ನ ಕಡೆಯಿಂದ ಒಂದೇ ಒಂದ್ ಎರಡು ಲೈನ್ ಅಂಕಲ್ ಗಾನಿ ಪಂಚಾಕ್ಷರಿಂದ ಜಸ್ಟ್ ಒನ್ ಲೈನ್ ಅಂಕಲ್ ನೀವಂತ ಭಯಂಗಿಲ್ಲ ಏನಾರ ಚೆನ್ನಾಗಿಲ್ಲ ಅಂದ್ರೆ ಅದನ್ನು ಹೇಳ್ಬಿಡ್ತೀನಿ ಸರಿ ಗಮಾ ನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣು ಾನ ಯೋಗಿ ಗುರುವೇ ನೀಲಿ ತಂತಿ ನುರಿವೇ ಸುಪ್ರಭಾತ ನಿನಗೆ ಸುಪ್ರಭಾತ ನಿನಗೆ ಸರಿಗಮ ಪದ ನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣೂ ಥ್ಯಾಂಕ್ ಯು ಸೋ ಮಚ್ ಈ ಒಗ್ಗಟ್ಟು ಈ ಪ್ರೀತಿ ಈ ವಿಶ್ವಾಸ ಎಲ್ಲರ ಜೊತೆ ಇರಬೇಕು ನನ್ನಿಂದ ಅನ್ನೋದಲ್ಲ ಸಿನಿಮಾ ನಮ್ಮಿಂದ ಅನ್ನೋದು ಸಿನಿಮಾ ನಾವು ಅನ್ನೋದು ಸಿನಿಮಾ ಇದು ನಾನು ಹೇಳ್ತಿರೋದಲ್ಲ ನಾನು ಕಲ್ತ್ಕೊಂಡು ತಿಳ್ಕೊಂಡ್ ಬಂದಿರೋದು ನಮ್ಮ ದೊಡ್ಡ ಮಾಮನವ್ರು ಹೇಳಿದ್ದು ಅದನ್ನು ನಾವು ಒಂದು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಬೇಕು ಅಂತ ನಂಬಿರೋರು ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ ಈ ಕುಟುಂಬ ಇನ್ನಷ್ಟು ನೂರಾರು ವರ್ಷಗಳು ನಡೀಲಿ ನೂರಾರು ವರ್ಷಗಳ ಕಾಲ ಬದುಕಲಿ ಹಲವಾರು ಜನಕ್ಕೆ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಎರಡು ಮಾತುಗಳನ್ನ ಮುಗಿಸ್ತೀನಿ ಜಯ ಹಿಂದ್ ಜಯ ಭುವನೇಶ್ವರು ಥ್ಯಾಂಕ್ ಯು ಸೋ ಮಚ್